ವೀಕ್ಷಕರೇ ನಮಸ್ಕಾರ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಹೃದಯ ಭಾಗದಲ್ಲಿ ನೆಲೆಸಿರುವ ಮಾರಿಕಾಂಬ ದೇವಿ ಸಾವಿರಾರು ಭಕ್ತರ ನಂಬಿಕೆ, ಭಾವನೆ ಮತ್ತು ಬದುಕಿನ ಭಾಗ. ಶಕ್ತಿ ಸ್ವರೂಪಿಣಿಯಾದ ಮಾರಿಕಾಂಬ ದೇವಿ ಭಕ್ತರ ಮನದಲ್ಲಿ ಅಚಲ ಸ್ಥಾನ ಪಡೆದಿದ್ದಾಳೆ. ಶತಮಾನಗಳ ಇತಿಹಾಸವನ್ನು ಹೊತ್ತ ಈ ಕ್ಷೇತ್ರ ಕಾಲ ಕಾಲಕ್ಕೆ ಭಕ್ತಿಯ ಮಹಾಸಾಗರವಾಗಿಯೇ ಹರಿದು ಬಂದಿದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಶಿರಸಿಯ ಮಾರಿಕಾಂಬ ದೇವಸ್ಥಾನ ಹುಟ್ಟಿದ್ದಾದರೂ ಹೇಗೆ, ಇಲ್ಲಿನ ಇತಿಹಾಸವೇನು, ಇಲ್ಲಿ ದೇವಿಯ ಜಾತ್ರೆ ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತೆ, ಇಂತಹ ಅನೇಕ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇಲ್ಲಿನ ಇತಿಹಾಸವನ್ನು ನೋಡೋದಾದರೆ ಅಂದಿನ ವಿರಾಟ ನಗರವಾಗಿದ್ದ ಈಗಿನ ಹಾನಗಲ್ನಲ್ಲಿ ಧರ್ಮರಾಯನು ದೇವಿಯನ್ನು ಆರಾಧಿಸ್ತಾ ಇರ್ತಾನೆ. ಹೀಗೆ ಇಲ್ಲಿ ಒಂದು ದಿನ ದೇವಿಯ ಜಾತ್ರೆ ಕೂಡ ಅದ್ಧೂರಿಯಾಗಿ ನಡೆದು ಬಿಡುತ್ತೆ. ಹೀಗೆ ಹಾನಗಲ್ನಲ್ಲಿ ಜಾತ್ರೆ ಮುಗಿದ ನಂತರ ಆಭರಣ ಸಮೇತವಾಗಿ ದೇವಿಯನ್ನ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಇಟ್ಟು ಬಿಡ್ತಾರೆ. ಇದನ್ನು ನೋಡಿದ ಕೆಲವು ಕಳ್ಳರು ಪೆಟ್ಟಿಗೆ ಸಮೇತವಾಗಿ ಇದನ್ನು ಅಪಹರಿಸಿ ಶಿರ್ಸಿಗೆ ತರ್ತಾರೆ. ಪೆಟ್ಟಿಗೆಯಲ್ಲಿದ್ದ ಆಭರಣಗಳನ್ನು ಹಂಚಿಕೊಂಡು ದೇವಿಯ ವಿಗ್ರಹವನ್ನ ಪೆಟ್ಟಿಗೆ ಸಮೇತವಾಗಿ ಕೆರೆಯ ನೀರಿಗೆ ಎಸೆತಾರೆ. ಇಂದು ಆ ಕೆರೆಯು ಶಿರ್ಸಿಯ ದೇವಿ ಕೆರೆ ಎಂದು ಹೆಸರಾಗಿದೆ. ಒಮ್ಮೆ ಭಕ್ತನೊಬ್ಬ ಪ್ರತಿ ವರ್ಷದಂತೆ ಚಂದ್ರಗುತ್ತಿಯ ಜಾತ್ರೆಗೆ ಹೋಗ್ತಾ ಇರ್ತಾನೆ. ಆದರೆ ಒಮ್ಮೆ ಅವನನ್ನ ಜನರು ಜಾತ್ರೆಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಅದರಿಂದಾಗಿ ಬೇಸರಗೊಂಡ ಅವನು ಮುಂದಿನ ವರ್ಷ ಜಾತ್ರೆಗೆ ಹೋಗದೆ ಸಿರ್ಸಿಯಲ್ಲಿಯೇ ದೇವಿಯ ಆರಾಧನೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಒಂದು ದಿನ ರಾತ್ರಿ ದೇವಿ ಅವನಿಗೆ, ನಾನು ಮಾರಮ್ಮ, ನಾನು ನಿಮ್ಮ ಊರಿನ ಕೆರೆಯಲ್ಲಿದ್ದೇನೆ, ನನ್ನನ್ನು ಮೇಲೆತ್ತು ಎಂದು ಹೇಳಿದಂತೆ ಕನಸು ಬೀಳುತ್ತೆ. ಆ ಭಕ್ತ ಈ ವಿಷಯವನ್ನ ಊರಿನ ಮುಖಂಡರಿಗೆ ತಿಳಿಸ್ತಾನೆ. ಇದನ್ನ ತಿಳಿದ ಊರಿನ ಜನರು ಕೆರೆಯ ಸುತ್ತ ಸುತ್ತುವರಿತಾರೆ. ಆಗ ಭಕ್ತನು ಮೂರು ಸುತ್ತ ಕೆರೆಯನ್ನ ಸುತ್ತಿ ದೇವಿಯನ್ನ ಪ್ರಾರ್ಥಿಸ್ತಾನೆ. ಆಗ ಆದದ್ದೇ ಪವಾಡ. ಕೆರೆಯ ಒಳಗಿದ್ದಂಥ ಪೆಟ್ಟಿಗೆಯು ನೀರಿನಲ್ಲಿ ತೇಲಿಕೆ ಶುರುವಾಗುತ್ತೆ. ಆ ಪೆಟ್ಟಿಗೆಯನ್ನ ತೆರೆದು ನೋಡಿದಾಗ ದೇವಿಯ ವಿಗ್ರಹ ಪಳಪಳನೆ ಹೊಳೆಯುತ್ತಿರುವುದು ಕಾಣಿಸ್ತದೆ. ಇದನ್ನು ನೋಡಿದ ಊರಿನ ಜನರು ದೇವಿಯ ವಿಗ್ರಹವನ್ನ ಊರಿನಲ್ಲಿ ಸ್ಥಾಪಿಸಲು ಮಹಾರಾಜರಲ್ಲಿ ಕೇಳಿಕೊಳ್ತಾರೆ. ಅದರಂತೆ ಕ್ರಿಸ್ತಶಕ 1686ರಲ್ಲಿ ಮಂಗಳವಾರದಂದು ದೇವಿಯನ್ನ ಈಗಿನ ಮಾರಿಕಾಂಬ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಲಾಯಿತು. ವೀಕ್ಷಕರೇ, ಪ್ರತಿ 2 ವರ್ಷಕ್ಕೊಮ್ಮೆ ನಡೆಯುವ ಶಿರಸಿಯ ಮಾರಿಕಾಂಬ ಜಾತ್ರೆ ಕರ್ನಾಟಕದ ಅತಿ ದೊಡ್ಡ ಹಾಗೂ ವೈಭವಶಾಲಿ ಜಾತ್ರೆಗಳಲ್ಲೊಂದು. ಜಾತ್ರೆಯ ಸಮಯದಲ್ಲಿ ಶಿರಸಿಯ ನಗರವೇ ಹಬ್ಬದ ಜಾತ್ರೆಯನ್ನು ತಾಳುತ್ತದೆ. ಊರು ಕೇರಿಗಳಿಂದ, ದೂರ ದೂರಿನ ಜಿಲ್ಲೆಗಳಿಂದ, ವಿವಿಧ ರಾಜ್ಯಗಳಿಂದಲೂ ಲಕ್ಷಾಂತರ ಭಕ್ತರು ದೇವಿಯ ದರ್ಶನಕ್ಕೆ ಆಗಮಿಸ್ತಾರೆ. ಇಂದು ಈ ಸ್ಥಳ ಕರಾವಳಿ ಮತ್ತು ಮಲೆನಾಡಿನ ಸಂಸ್ಕೃತಿಯ ಪ್ರಮುಖ ಕೇಂದ್ರವಾಗಿದೆ. ದೇವಿಯ ಉಗ್ರರೂಪದ ವಿಗ್ರಹವು ಭಕ್ತರಲ್ಲಿ ಭಯವಲ್ಲ, ಬದಲಿಗೆ ಭರವಸೆ ಮತ್ತು ಧೈರ್ಯವನ್ನು ಮೂಡಿಸುತ್ತದೆ. ವೀಕ್ಷಕರೇ, ಇದಿಷ್ಟು ಶಿರಸಿಯ ಮಾರಿಕಾಂಬ ದೇವಸ್ಥಾನದ ಮತ್ತು ದೇವಿಯ ಬಗೆಗಿನ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.